ಮಂಗಳ ಶ್ಲೋಕ ನೀವು ಇಟ್ಕೊಂಡಿದ್ದೀರಾ ಅಲ್ವಾ? ರಜೋಜುಷೇ ಜನ್ಮನಿ ಸತ್ವವೃತ್ತಯೇ ಸ್ಥಿತೌ ಪ್ರಜಾನಾಂ ಪ್ರಳಯೇ ತಮಸ್ಪೃಶೇ ಅಜಾಯ ಸರ್ಗಸ್ಥಿತಿನಾಶ ಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮನೇ ನಮಃ. ಏನಂತ ಆಯ್ತು? ಸೃಷ್ಟಿಯ ಒಂದು ಜನ್ಮಕಾಲ ಅಂದ್ರೆ ಸೃಷ್ಟಿಯ ಆರಂಭ ಕಾಲ. ಆ ಆರಂಭ ಕಾಲದಲ್ಲಿ ರಜೋಜುಷೆ ಅಂತ ಹೇಳಿದ್ದಾರೆ. ರಜೋಜುಷದಿಂದ ಅಂತಂದ್ರೆ ರಜೋಗುಣದಿಂದ ಜನ್ಮನಿ ಜನ್ಮವನ್ನ ಪಡೆದಂಥವರು ಯಾರು ಅಂತ ಅಂದ್ರೆ ಅವರೇ ಬ್ರಹ್ಮ. ಇಲ್ಲಿ ಏನಂತ ಹೇಳ್ತಾ ಇದ್ದಾರೆ? ತತ್ರ ಭವಾನ್ ಗ್ರಂಥಕಾರಃ. ಕಃ ಗ್ರಂಥಕಾರಃ ಅತ್ರ? ಬಾಣಭಟ್ಟಃ ಗ್ರಂಥಕಾರಃ. ಸಃ ನಿರ್ವಿಘ್ನಂ ಪಾರಿಪ್ಸಿತ ಪರಿಸಮಾಪ್ತಿ ಕಾಮಃ. ಪ್ರಾರಿಪ್ಸಿತ ಅಂತಂದ್ರೆ ಆರಂಭದಲ್ಲೇ, ಈಪ್ಸಿತ ಅಂತಂದ್ರೆ ಇಚ್ಛಿತವಾದಂತಹ, ಎಲ್ಲಿ ಪರಿಸಮಾಪ್ತಿ ಕಾಲ ಅಂದ್ರೆ ಈ ಕಾದಂಬರಿಯನ್ನ ಆರಂಭ ಮಾಡಿದ್ದಾರೆ, ಮುಗಿಯುವ ಕಾಲದವರೆಗೂ ಕೂಡ. ಇತ್ಯುಕ್ತೆ ಸಮಾಪ್ತಿ ಕಾಮೋ ಮಂಗಲಂ ಆಚರೇತ್. ನಿರ್ವಿಘ್ನತೆಯ ಕಾದಂಬರಿ ಕಥಾ ಗದ್ಯಕಾವ್ಯಂ ಯತ್ ಮಯಾ ಆರಬ್ಧಂ ಅಸ್ತಿ ಸಮಾಪನ ಪರ್ಯಂತಂ ನಿರ್ವಿಘ್ನತೆಯ ಅಸ್ಯ ಪರಿಸಮಾಪ್ತಿಃ ಅಪಿ ಭವತು ಇತಿ ಕಾರಣಾತ್ ಮಂಗಲಂ ಆಚರನ್ ಅಸ್ತಿ ಇತಿ ಶಿಷ್ಟಾಚಾರಂ ಅನುಮಿತ ಶ್ರುತಿ ಬೋಧಿತ ಕರ್ತವ್ಯತಾಕಂ. ಹೀಗಂತ ಹೇಳಿ ಶಿಷ್ಟಾಚಾರ ಅಂತ ಅಂದ್ರೆ ಹಿಂದಿನ ಪರಂಪರೆಯಿಂದ ಯಾವುದು ಬಂದಿದೆಯೋ ಅದೇ ಪ್ರಕಾರ ನಾನು ಆಚರಣೆ ಮಾಡುತ್ತೇನೆ ಎಂಬ ಸಂಕಲ್ಪವನ್ನ ತೊಟ್ಟು ಅವರು ಏನ್ ಮಾಡ್ತಾ ಇದ್ದಾರೆ? ಶ್ರುತಿ ಬೋಧಿತ, ಯಾವ ಪ್ರಕಾರದಿಂದ ಅವರಿಗೆ ಜ್ಞಾನವಿದೆಯೋ ಆ ಪ್ರಕಾರದಿಂದ ಕರ್ತವ್ಯತಾ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಮುಗಿಸುವವರೆಗೂ, ನಾನು ಮಾಡುವವರೆಗೂ. ಜಗತ್ ಕಾರಣ ಸಗುಣ ಬ್ರಹ್ಮ ನಮಸ್ಕಾರಾತ್ಮಕಂ ಮಂಗಲಂ. ಜಗತ್ ಕಾರಣ ಇತ್ಯುಕ್ತೆ ತತ್ರ ಕಿಂ ಉಕ್ತವಂತಃ? ಪ್ರಪಂಚಃ ಅಸ್ತಿ ಚೇತ್, ಜಗತ್ ಅಸ್ತಿ ಚೇತ್, ಕುತಃ ಜಗತ್ ಇತಿ ಕಥ್ಯತೆ? ಯತ್ರ ಜೀವಃ ಅಸ್ತಿ ತತ್ ಜಗತ್, ಯತ್ರ ಜೀವಃ ಜೀವತಿ ತತ್ ಜಗತ್. ತರ್ಹಿ ಜಗತ್ ಯತ್ರ ಜೀವಃ ಅಸ್ತಿ, ಜೀವದಸ್ತಿ, ತಸ್ಯ ಸೃಷ್ಟಿಃ ಕೇನ ಕೃತಂ?
इति चेत् तस्य कारणं तु सगुण गुणसहितः ब्रह्म अस्ति। तदर्थं तस्मै प्रथमतया आद्यं नमस्कारात्मकं मङ्गलम्। अतः मङ्गलं मलं गालयति इति मङ्गलम् इत्युक्ते तत्र विघ्नं मलं मना वचन काय यादृशरीत्या अस्माभिः मलं क्रियते तस्य नाशं कारयति इति मङ्गलम्। अतः ब्रह्मनमस्कारात्मकं मङ्गलं। किमर्थं? शिष्यशिक्षाया ग्रन्थस्य आदौ निबध्नाति। किम् उक्तवन्तः? शिष्यशिक्षाय इतरेभ्यः शिक्षणं प्रदातव्यम् इति कारणात् ग्रन्थस्य आदौ इत्युक्ते आरम्भे एव निबध्नाति। सम्यक् प्रकारेण तस्य बन्धनम् अक्षराणां पदानां च बन्धनं करोति। रजोजुषा इति उक्तवन्तः। कस्मात् कारणात् जन्मकाले उत्पन्नः ब्रह्मा? कुतः उत्पन्नः इत्युक्ते रजोगुणसम्पन्नः ब्रह्मा राजसा इति उक्तवन्तः। प्रजापदम् अत्र प्रजायन्त इति प्रजानां प्रलये तमस्पृशे इति श्लोके अस्ति। प्रजापद प्रजानाम् इति पदम्। अत्र प्रजायन्त इति व्युत्पत्त्या प्रज आयन्त ಅಂದ್ರೆ ಪ್ರಜೆಗಳ ಬರುವಿಕೆ. ಏಕಂ ನಿಮಿಷಂ. ಇರೋದು ಅಂದ್ರೆ ಏಕಂ ನಿಮಿಷಂ.
ಅತ್ರ ಕಿಂ ವದಂತಃ ಸಂತಿ? ಪ್ರಜಾ ಅಂತ ಪ್ರಜಾಯಂತ ಇತಿ ವ್ಯುತ್ಪತ್ತ್ಯ ಅನಿತ್ಯ ಪದಾರ್ಥ ಮಾತ್ರ ಉಪಲಕ್ಷಕಂ. ಏನಂದ್ರು? ಪ್ರಜೆಗಳು ಅಂತ ಅಂದ್ರೆ ಜನ್ಮವನ್ನ ನೀಡಿರುವಿಕೆ. ಈಗ ಅವರು ನಿತ್ಯ ಯಾವಾಗಲೂ ಇರುತ್ತಾರಾ? ಇಲ್ಲ. ಅದಕ್ಕೆ ಅನಿತ್ಯ ಪದಾರ್ಥ ಮಾತ್ರ ಉಪಲಕ್ಷಕಂ, ನಿತ್ಯವಲ್ಲ ಅವರು. ಅಂತ್ಯೇವಂ ಚ ಪ್ರಜಾನಾಂ ಸಂಸಾರಾಣಾಂ ಜನ್ಮನಿ ಪ್ರಾದುರ್ಭಾವ ಸಮಯೇ ರಜೋಜುಷೆ ರಜೋಗುಣ ಅವಲಂಬಿನೆ ಹಿರಣ್ಯ ಗರ್ಭಾಯ ವಿರಂಚಿ ರೂಪಿಣೇ ಸ್ಥಿತೌ ಪ್ರಜಾನಾಂ ಪರಿಪಾಲನ ಕಾಲೇ ಸತ್ವವೃತ್ತಯೇ ಸತ್ವಗುಣಯುಕ್ತಾಯ ವಿಷ್ಣು ರೂಪಿಣೆ. ಏವಂ ಚ ಹಾಗೆಯೇ ಪ್ರಜಾನಾಂ ಅಂತ ಅಂದ್ರೆ ಪ್ರಜೆಗಳು ಅಂದ್ರೆ ಯಾರು? ಸಂಸಾರದಲ್ಲಿ ಇರುವಂತಹವರು, ಜನ್ಮ ಮರಣವನ್ನ ಹೊಂದಿರುವಂತವರು. ಅವರ ಜನ್ಮನಿ ಜನ್ಮವಾಗಿರಲು ಪ್ರಾದುರ್ಭಾವ ಸಮಯ ಅವರ ಹುಟ್ಟುವ ಸಮಯದಲ್ಲಿ ರಜೋಜುಷೇ ರಜೋಗುಣ ಅವಲಂಬಿನೆ, ರಜಗುಣವನ್ನ ಅವಲಂಬಿಸಿ ಹಿರಣ್ಯ ಗರ್ಭಾಯ ವಿರಿಂಚಿ ರೂಪಿಣೆ, ಹಿರಣ್ಯ ಗರ್ಭದಿಂದ ವಿರಂಚಿ ರೂಪದಲ್ಲಿ ಇರುವಂತಹ ಪ್ರಜಾನಾಂ ಪರಿಪಾಲನ ಕಾಲೇ, ಪ್ರಜೆಗಳನ್ನ ಹುಟ್ಟಿಸಿದ್ದಾಯ್ತು. ಈಗ ಮುಂದಕ್ಕೇನು? ಪರಿಪಾಲನಂ ಅವಶ್ಯಕಂ. ಆ ಕಾಲದಲ್ಲಿ ಸತ್ವವೃತ್ತಯೇ ರಜೋಗುಣದಿಂದ ಜನ್ಮವಾಯಿತು. ಈಗ ಅವರುಗಳು ಸ್ವಲ್ಪ ಇರ್ಬೇಕು, ಅಲ್ಲಿ ಇದ್ದು ಏನ್ ಮಾಡ್ಬೇಕು ಅದು ಕೆಲ್ಸವನ್ನ ಮಾಡ್ಬೇಕು. ಅದಕ್ಕೆ ಏನ್ ಬೇಕಿತ್ತು? ಸತ್ವ ಬೇಕಾಗಿತ್ತು. ಆ ಸತ್ವಕ್ಕೋಸ್ಕರ ಸತ್ವ ಗುಣಯುಕ್ತಾಯ ವಿಷ್ಣು ರೂಪಿಣೇ ಇತಿ ಉಕ್ತವಂತಹ. ಸತ್ವ ಗುಣಗಳಿಂದ ಕೂಡಿರುವಂತವರು ಯಾರೋ? ವಿಷ್ಣು. ಅಂತಹ ವಿಷ್ಣುವಿಗೆ, ವಿಷ್ಣುವಿನ ರೂಪದಲ್ಲಿ ಇರುವಂತಹವರು. ತಥಾ ಪ್ರಳಯೇ ಪ್ರಜಾನಾಂ ಸಂಹಾರ ಸಮಯೇ, ಪ್ರಜಾನಾಂ ಪ್ರಳಯೇ ಇತಿ ಪ್ರಥಮ ಪಾದೌ ಅಸ್ತಿ. ತತ್ರ ಕಃ ಅರ್ಥಃ ಇತಿ ಚೇತ್ ಪ್ರಜಾ ಪ್ರಳಯೇ ಪ್ರಜಾನಾಂ, ಪ್ರಜೆಗಳ ಪ್ರಳಯ ಕಾಲದಲ್ಲಿ ಅಂದ್ರೆ ಸಂಹಾರದ ಕಾಲದಲ್ಲಿ, ನಾಶ ಮಾಡುವ ಕಾಲದಲ್ಲಿ ಯಾವುದರ ಅವಶ್ಯಕತೆ ಇದೆ? ತಮಸ್ಪೃಶೇ ತಮೋ ಗುಣಯುಕ್ತಾಯ ರುದ್ರರೂಪಿಣೇ. ತದರ್ಥಂ ಕಿಂ ಅಪೇಕ್ಷ್ಯತೆ? ಸೃಷ್ಟಿ ನಿಮಿತ್ತಂ ರಜೋಗುಣಃ, ಕಿಂಚಿತ್ ಕಾಲ ತತ್ರ ಪಾಲನ ನಿಮಿತ್ತಂ ಸತ್ವಗುಣಃ, ಅನಂತರಂ ತಸ್ಯ ನಾಶಾರ್ಥಂ ತಮೋ ಗುಣಃ. ಸೃಷ್ಟಿ ರಜೋಗುಣ ಸಂಪನ್ನಃ ಬ್ರಹ್ಮ, ಸತ್ವಗುಣಯುಕ್ತಃ ವಿಷ್ಣು, ರಜೋ ಅನಂತರಂ ತಮೋ ಗುಣಯುಕ್ತಃ ರುದ್ರಃ. ಅತಃ ತಮಸ್ಪೃಶೇ. ಅನಂತರಂ ಸರ್ಗಃ ಸೃಷ್ಟಿಃ ಸ್ಥಿತಿಃ ಪಾಲನಂ ನಾಶ ಸಂಹಾರಃ ಏತೇಷಾಂ ಹೇತವೇ ನಿಮಿತ್ತ ಕಾರಣಾಯ ತ್ರಯೀಮಯಾಯ ಬ್ರಹ್ಮ ವಿಷ್ಣು ಶಿವಸ್ವರೂಪಾಯ ಇತಿ ಉಕ್ತವಂತಃ. ಸೃಷ್ಟಿಃ ಅಪೇಕ್ಷಿತಂ. ಯದಿ ಸೃಷ್ಟಿಃ ಜಾತಃ ಚೇತ್ ಅಗ್ರೆ ಕಿಂ? ಸ್ಥಿತಿಃ ಅಪೇಕ್ಷಿತ. ಸ್ಥಿತಿ ಅಸ್ತಿ ಚೇತ್ ತಸ್ಯ ಭವನಾರ್ಥಂ ಪಾಲನम् ಅಪೇಕ್ಷ್ಯತೆ, ಪಾಲನಾನಂತರಂ ತಸ್ಯ ನಾಶಃ अपि ಅಪೇಕ್ಷ್ಯತೆ. ಏವಂ ಸೃಷ್ಟಿ ಸ್ಥಿತಿ ಲಯ ಯತ್ರ ಅಸ್ತಿ ತಸ್ಯ ಏಕಂ ಏವ ಪದಂ ಸಂಸಾರ ಇತಿ. ಅತಃ ತೇಷಾಂ ಕಾರಣಾರ್ಥಂ ನಿಮಿತ್ತ ಕಾರಣಕಾರಃ ಕಃ ಅಸ್ತಿ ಇತಿ ಚೇತ್ ತತ್ರ ಏಕಃ ನ ತ್ರಯಃ ಸಂತಿ. के ते इति चेत् ब्रह्मा विष्णु शिव स्वरूपा। तथा मृदा उत्पन्ने अपि घटे मृन्मय इति व्यवहारस्तथा त्रयाणां ब्रह्मण उत्पादकत्वे अपि त्रयीमय मयत्व ವ್ಯವಹಾರ ಇತಿ ಕೇಚಿತ್. ಈಗ ಒಂದು ಮಡಿಕೆ ಆಗಬೇಕು, ಮೃದ ಇತ್ಯುಕ್ತೆ ಒಂದು ಮಡಿಕೆ ಅದು ಆಗ್ಬೇಕು. ಈಗ ಮಡಿಕೆ ಆಗ್ಬೇಕು ಅಂದ್ರೆ ಯಾವ್ದ್ರಿಂದ ಆಗದು? ಮಣ್ಣಿನಿಂದ ಆಗುವಂಥದ್ದು. ಮೃನ್ಮಯ, ಮೃತ್ತಿಕಾಮಯ ಮೃನ್ಮಯ ಅಸ್ತುವಾ? ಮಣ್ಣಿನಿಂದ ಘಟದ ನಿರ್ಮಾಣ. ತಾದೃಶಂ ಏವ ಯಥಾ ವ್ಯವಹಾರಃ ಅಸ್ತಿ ತ್ರಯಾಣಾಂ ಇತ್ಯುಕ್ತೆ ಬ್ರಹ್ಮ ಕಿಂ ಕೃತವಾನ್? ಉತ್ಪಾದನಂ ಕೃತವಾನ್. ಪರಂತು ತ್ರಯಾಣಾಂ ತತ್ರ ಸ್ಥಿತಿ ಭವನೆ ಏವ ವ್ಯವಹಾರಃ ಇತಿ ಕೇಚಿತ್, ಶರೀರಸ್ಯ ನಿರ್ಮಾಣಂ ಇತಿ ಕೇಚಿತ್. ತ್ರಿಗುಣಾತ್ಮನೆ ತ್ರಿಗುಣಂ ಮಾಯಾ ಆತ್ಮನಿ ಸ್ವಸ್ಮಿನ್ ಯಸ್ಯ ತಸ್ಯ ಮಾಯಾವತೆ ಅಜಾಯ ಜನ್ಮಾದಿ ಷಡ್ ವಿಕಾರ ರಹಿತಾಯ ನಿತ್ಯಾಯ ಕೂಟಸ್ಥಾಯ ಪರಬ್ರಹ್ಮಣ ಇತ್ಯರ್ಥಃ.
ತತ್ರ ಕಿಂ ಉಕ್ತವಂತಃ? ತ್ರಿಗುಣಾತ್ಮನೆ ಸತ್ವ ರಜೋ ಸತ್ವ ತಮೋ ಮೂರೂ ಇರಬೇಕು. ಅದಕ್ಕೇನೆ ನಾವು ಮಕ್ಕಳಾಗೇ ಇರಲ್ಲ, ನಾವು ದೊಡ್ಡವರಾಗ್ತೀವಿ. ಯವನಾವಸ್ಥೆಗೆ, ಶೈಶವಾವಸ್ಥೆಗೆ ಬರ್ತೀವಿ, ಆಮೇಲೆ ಯವನಾವಸ್ಥೆಗೆ ಬರ್ತೀವಿ. ಅಷ್ಟೊಂದ್ ನಿದ್ರೆ ಬರ್ತಿದ್ಯೇನೋ? ಶೈಶವಾವಸ್ಥೆಗೆ ಬರ್ತೀವಿ, ಶೈಶವಾವಸ್ಥೆಯಿಂದ ಯವನಾವಸ್ಥೆಗೆ ಹೋಗ್ತೀವಿ, ಯವನಾವಸ್ಥೆಯಿಂದ ಮಧ್ಯಸ್ಥ ವಯಸ್ಸಿಗೆ ಬರ್ತೀವಿ, ಅದರಿಂದ ವೃದ್ಧಾಪ್ಯಕ್ಕೆ ಬರ್ತೀವಿ, ನಂತರ ಈ ಶರೀರದ ನಾಶವಾಗುತ್ತದೆ. ಅದಕ್ಕೆ ಏನ್ ಬೇಕು? ಪ್ರತಿ ಸಮಯದಲ್ಲೂ ಶರೀರದ ಬದಲಾವಣೆ ಆಗುತ್ತಾ ಇದೆ. ಅದಕ್ಕೆ ಏನಿರ್ಬೇಕು? ರಜಸ್ಸು ಇರ್ಬೇಕು, ಸ್ಥಿತಿನೂ ಇರ್ಬೇಕು, ಸತ್ವನೂ ಇರ್ಬೇಕು, ಮತ್ತೆ ತಮಸ್ಸು ಪ್ರತಿ ಕ್ಷಣ ಇರ್ಬೇಕು. ಆ ಕಾರಣದಿಂದ ತ್ರಿಗುಣಾತ್ಮನೇ ಇತಿ ಉಕ್ತವಂತಹ. ತ್ರಯಂ ಗುಣಂ ಅಪಿ ಅಪೇಕ್ಷತೆ ತತ್ರ. ತ್ರಿಗುಣಂ ಮಾಯಾ ಆತ್ಮನಿ ಸ್ವಸ್ಮಿನ್ ಯಸ್ಯ ತಸ್ಯ ಮಾಯಾವತೆ. ಅವಾಗ ಏನಾಗತ್ತೆ? ಈ ಶರೀರ ಇತ್ತು, ನಾಳೆ ದಿನ ಸತ್ತೋಯ್ತು ಅಂದ್ರೆ, ಅರೆ ಈಗ ತಾನಿದ್ದ ಎಲ್ಲೋದ ಇವನು? ಅರ್ಥಮಭವತ್ವ ಮಾಯಾವತೆ. ಅದೆಲ್ಲದಕ್ಕೂ ಏನಂತ ಹೇಳ್ತಾ ಇದ್ದಾರೆ ಅಲ್ಲಿ? ಮಾಯಾ ಅಂತ ಅಂದ್ರೆ ಏನಂತ ಹೇಳಿದರೆ ಅದೇ ತ್ರಿಗುಣಾತ್ಮಕವಾದದ್ದು. ಅದು ಏನಾಗಿದೆ? ಇರುವಿಕೆಯಾಗಿದೆ. ಆ ಕಾರಣದಿಂದ ಅಜಾಯ, ಇನ್ನೂ ಒಬ್ಬ ಇದ್ದಾನೆ ಅಜ. ಅಜಾಯ ಅಂತ ಅಂದ್ರೆ ಜನ್ಮವನ್ನ ಪಡೆಯದೇ ಇರುವವನು. ಜನ್ಮವಿಲ್ಲ ಅಂದ್ರೆ ಸಾವು ಇಲ್ಲ ಅವನಿಗೆ. ಅಂತಹ ಜಯವನ್ನ ಹೊಂದಿದ, ಜಯ ಸಹಿತನಾಗಿರುವಂತಹ ಜನ್ಮಾದಿ ಷಡ್ವಿಕಾರರಹಿತಾಯ, ಜನ್ಮದಿಂದ ಆರಂಭಿಸಿ ಆರು ವಿಕಾರಗಳನ್ನು ಇಲ್ಲದೇ ಇರುವವನು, ನಿತ್ಯಾಯ ಪ್ರತಿನಿತ್ಯವೂ ಇರುವವನು, ಕೂಟಸ್ಥಾಯ ಪರಬ್ರಹ್ಮಣ. ಕೂಟಸ್ಥಾಯ ಅಂದ್ರೆ ಯಾವಾಗಲೂ ಇರುವಿಕೆಯನ್ನು ಉಳ್ಳಂತಹವನು ಪರಬ್ರಹ್ಮ ಎಂದು ಅರ್ಥ. ಅಂತಹವನಿಗೆ ನಮಃ ನಮಸ್ಕಾರ ಅಸ್ತಿ ಇತಿ ಶೇಷಃ. ರಜೋಜುಷೇ ಜನ್ಮನಿ, ರಜೋಗುಣ ಇದ್ದಾಗ ಜನ್ಮ, ಸತ್ವವೃತ್ತಯೇ ಸ್ಥಿತೌ, ಸತ್ವಗುಣ ಇದ್ದಾಗ ಸ್ಥಿತಿ, ಪ್ರಜಾನಾಂ ಪ್ರಳಯೇ ತಮಸ್ಪೃಶೆ, ಪ್ರಜೆಗಳ ಪ್ರಳಯ ಕಾಲದಲ್ಲಿ ತಮಸ್ಪೃಶ. ಆದರೆ ಈ ಮೂರರಿಂದ ರಹಿತನಾದವನು, ಜನ್ಮ ಸ್ಥಿತಿ ಮತ್ತೆ ನಾಶದಿಂದ ಇಲ್ಲದೆ ಅಜಾಯ.
ಅಜಾಯ ಯಾವ ಜನ್ಮ ಮರಣ ರಹಿತನಾದಂತಹ ಸರ್ಗ ಸ್ಥಿತಿ ನಾಶ ಹೇತವೇ, ಮತ್ತೆ ಹುಟ್ಟು ಇರುವಿಕೆ ಮತ್ತು ನಾಶಕ್ಕೆ ಕಾರಣನಾದಂತಹ ತ್ರಯೀಮಯಾಯ ರಜಸ್ಸು ಮತ್ತು ತಮೋ ಗುಣ ಮೂರೂ ಇರುವಂತಹ ತ್ರಿಗುಣಾತ್ಮನೇ, ಮೂರು ಗುಣಗಳನ್ನು ಉಳ್ಳಂತಹ ಆತ್ಮನಿಗೆ ಅಜಾಯ ಅಜನಿಗೆ ನಮಃ ನಮಸ್ಕಾರ. ಅರ್ಥಮಭೂತ್ವಾ? ಎಷ್ಟರ್ಥ ಆಯ್ತು ನಮ್ಗೆ ಗೊತ್ತಿಲ್ಲ. ರಜೋಜುಷೇ ಜನ್ಮನಿ ಸತ್ವರ ವೃತ್ತಯೇ ಸ್ಥಿತೌ ಪ್ರಜಾನಾಂ ಪ್ರಲಯೇ ತಮಸ್ಪೃಶೇ ಅಜಾಯ ಸರ್ಗಸ್ಥಿತಿ ನಾಶಹೇತವೇ ತ್ರಯೀಮಯಾಯ ತ್ರಿಗುಣಾತ್ಮನೇ ನಮಃ. ಅರ್ಥಮಭೂತ್ವ? ರಜೋಗುಣ
ಅಂದ್ರೆ ಟೋಟಲಿ ಬ್ರಹ್ಮನಿಗೆ
ನಮಸ್ಕಾರ. ಯಾಕೆ ಅದಕ್ಕೆ ಕಾರಣವನ್ನ ಹೇಳಿರೋದು? ಯಾಕಂದ್ರೆ ತ್ರಿಗುಣಾತ್ಮನು ಅವನು. ರಜೋಗುಣದಿಂದ ಸಂಪನ್ನವಾದದ್ದು ಬ್ರಹ್ಮ, ಪಾಲನ ಕಾಲದಲ್ಲಿ ಸತ್ವಗುಣ ಸಂಪನ್ನನು ವಿಷ್ಣು, ವಿನಾಶ ಕಾಲದಲ್ಲಿ ತಮೋಗುಣ ಸಂಪನ್ನನು ಶಿವ. ಈ ರೂಪದಲ್ಲೇ ವ್ಯಕ್ತವಾಗಿರುವುದರಿಂದ ಜನ್ಮ ಸ್ಥಿತಿ ಮತ್ತೆ ನಾಶ ಅನ್ನೋದು ಇದೆ. ಇದಕ್ಕೆ ಒಂದೇ ಕಾರಣ, ಆ ನಿರ್ವಿಕಾರ ಪರಬ್ರಹ್ಮ ಪರಮೇಶ್ವರನೇ ಕಾರಣ. ಆದ್ದರಿಂದ ಆ ಬ್ರಹ್ಮನಿಗೆ ನನ್ನ ನಮಸ್ಕಾರ. ಇವನು ಮೂರು ರೂಪದಲ್ಲೂ ಇದ್ದಾನೆ, ಬ್ರಹ್ಮ ವಿಷ್ಣು ಮಹೇಶ್ವರ ಎನ್ನುವಂತಹ ರೂಪದಲ್ಲಿ. ಇನ್ನು ವೇದದಲ್ಲಿ ತೆಗೆದುಕೊಂಡ್ರೆ ಭಗವಂತನ ಸ್ವರೂಪವನ್ನ ಋಕ್ ಯಜು ಸಾಮವೇದ ಅಂತ ಹೇಳುತ್ತಾರೆ. ಹಾಗೆಯೇ ನನ್ಮಯಿ ಅಂತ ಅಂದ್ರೆ ಈ ಮೂರೂ ಗುಣಗಳಿಂದ ಕೂಡಿರುವಂತಹ ಸಮಷ್ಟಿ ಅಂತ ಅಂದ್ರೆ ಸಮೂಹಕ್ಕೆ. ಹಾಗೆಯೇ ಗುಣತ್ರಯಿ ಅಂದ್ರೆ ಸತ್ವ ರಜೋ ಮತ್ತೆ ತಮೋ ಗುಣಗಳಿಂದ ಬೇರೆ ಬೇರೆಯಾಗಿ ಕಾಣುವಿಕೆಯೇ ಮಾಯವಿದೆ. ಆ ಕಾರಣದಿಂದ ತ್ರಿಗುಣಾತ್ಮಿಕ ಅಂದ್ರೆ ಮಾಯಾ ಸಹಿತವಾಗಿರುವಂತಹ ಘನೀಭೂತವಾದ ಸಂಸ್ಥಾನ ಅಂದ್ರೆ ಅಸ್ತಿತ್ವ ಅನ್ನೋದು ಒಂದು ಇದೆ. ಈ ಮೂರಕ್ಕೆ ಕಾರಣವಾದಂಥದ್ದು. ಅಂತಹ ಆ ಘನೀಭೂತವಾದ ಆ ಸಂಸ್ಥಾನಕ್ಕೆ ಅಂದ್ರೆ ಅಸ್ತಿತ್ವಕ್ಕೆ ಯಾವುದು ಜನ್ಮ ಮರಣವನ್ನ ಹೊಂದುವುದಿಲ್ಲವೋ, ಶಾಶ್ವತವಾಗಿ ಇರುತ್ತದೋ ಅಂತಹ ಅಜಾಯ ಅಜನಿಗೆ ನಮಃ ನಮಸ್ಕಾರ. ಅರ್ಥಮಭವತ್ವ.